Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. 2025 ಮೊದಲನೇ ವರ್ಷದಲ್ಲೇ ಅಂದರೆ ನಮಗೆ ಮೌನಿ ಅಮಾವಾಸ್ಯೆ ಬಂದಿದೆ. ಈ ಮೌನಿ ಅಮಾವಾಸ್ಯೆಯ ದಿನ ಈ ಮೂರು ಪದಾರ್ಥಗಳನ್ನು ಸೇರಿಸಿ ಯಾರು ಅಕ್ಕಿ ಡಬ್ಬದಲ್ಲಿ ಈ ವಸ್ತುಗಳನ್ನು ಇಡ್ತಾರೋ ಅವರ ಮನೆಯಲ್ಲಿ ವರ್ಷವಿಡೀ ಸಂಪತ್ತಿನ ಮಳೆಯಾಗುತ್ತೆ ಸ್ನೇಹಿತರೆ. ಅಂತಹ ಮನೆಗೆ ಲಕ್ಷ್ಮೀದೇವಿ ಓಡೋಡಿ ಬರ್ತಾಳೆ. ಮಾಘ ಮಾಸದಲ್ಲಿ ಬರುವ ಅಮಾವಾಸ್ಯೆಯನ್ನು ಮೌನಿ ಅಮಾವಾಸ್ಯೆ ಎಂದು ನಾವು ಕರಿತೀವಿ. ಈ ದಿನ ಮೌನ ಉಪವಾಸವನ್ನು ಆಚರಿಸೋದು ತುಂಬ ವಿಶೇಷವಾಗಿ ಒಂದು ಮಹತ್ವವನ್ನು ಹೊಂದಿರುತ್ತೆ. ಮೌನಿ ಅಮಾವಾಸ್ಯೆ ದಿನದಂದು ಸರ್ವಾರ್ಥ ಸಿದ್ಧಿಯೋಗದ ಕಾಕತಾಳೀಯ ರೂಪುಗೊಳ್ಳುತ್ತದೆ. ಈ ದಿನ ಒಟ್ಟು 3 ಯೋಗಗಳು ರೂಪುಗೊಳ್ಳೋದ್ರಿಂದ ಅದರದೇ ಆದಂಥ ಒಂದು ಶಕ್ತಿ ಒಂದು ಅಮಾವಾಸ್ಯೆ ಅನ್ನೋದು ಇರುತ್ತೆ. ಅದಕ್ಕೋಸ್ಕರ ಮೌನಿ ಅಮಾವಾಸ್ಯೆಯಿಂದ ನಾವು ಕರಿತೀವಿ. ಏನೇ ಒಂದು ಕಾರ್ಯ ಸಿದ್ಧಿ ಆಗಬೇಕು ಅಂದರೆ ಈ ಮೌನಿ ಅಮಾವಾಸ್ಯೆ ದಿನ ಸಾಕಷ್ಟು ಜನ ಉಪವಾಸ ಆಚರಿಸೋದು ಹಾಗೂ ಧನಾತ್ಮಕ ಶಕ್ತಿಯನ್ನು ಅದು ಹೆಚ್ಚಿಸುವಂಥದ್ದು, ನಮ್ಮ ಮನೆಯಲ್ಲಿ ಮಂಗಳಕರವಾದ ಕಾರ್ಯಗಳು ನಡೆಯುವಂಥದ್ದು, ಪಿತೃದೋಷ ನಿವಾರಣೆ ಆಗುವಂಥದ್ದು. ಈ ಬಾರಿ ಮೌನಿ ಅಮಾವಾಸ್ಯೆ ಎಂದು ಸೂರ್ಯ, ಬುಧ ಹಾಗೂ ಚಂದ್ರ ಮಕರ ರಾಶಿಯಲ್ಲಿ ಒಟ್ಟಿಗೆ ಕುಳಿತು ತ್ರಿವೇಣಿ ಯೋಗವನ್ನು ರೂಪಿಸೋದ್ರಿಂದ ಈ ಸಮಯಗಳಲ್ಲಿ ಗುರುವಿನ 9ನೇ ದರ್ಶನವೂ ಕೂಡ ಎಲ್ಲರ ಮೇಲೆ ಇರಲಿದೆ ಎಂದು ಒಂದು ರಾಜಯೋಗವೂ ಕೂಡ ಇರುತ್ತೆ ಅನ್ನುವ ಒಂದು ನಂಬಿಕೆ ಸ್ನೇಹಿತರೆ. ಅದಕ್ಕೋಸ್ಕರ ಈ ಮೌನಿ ಅಮಾವಾಸ್ಯೆ ದಿನದಂದು ನಾವು ವಿಷ್ಣು ಸ್ವಾಮಿಯನ್ನು ಹಾಗೂ ಶಿವನನ್ನು ಪೂಜಿಸೋದ್ರಿಂದ ವರ್ಷ ಪೂರ್ತಿ ನಮ್ಮ ಇಷ್ಟಾರ್ಥಗಳು ನೆರವೇರುವ ಎಲ್ಲ ಸಾಧ್ಯತೆಗಳು ಇರುತ್ತೆ ಅಂತ ಒಂದು ಅಪಾರವಾದ ಒಂದು ಭಕ್ತಿ ಹಾಗೂ ನಂಬಿಕೆ ಇದು ಎರಡೂ ಕೂಡ ಇರೋದ್ರಿಂದ ತಪ್ಪದೇ ಇದನ್ನು ಆಚರಿಸಿ. ಅಮಾವಾಸ್ಯೆ ದಿನಗಳಲ್ಲಿ ಅಂದರೆ ಈಗ ನಮಗೆ 29ನೇ ತಾರೀಕು ಮೌನಿ ಅಮಾವಾಸ್ಯೆ ಬಂದಿರೋದು, ಆ ದಿನ ಸಾಕಷ್ಟು ಮೌನವಾಗಿ ಇರುವಂಥದ್ದು. ಅದಕ್ಕೋಸ್ಕರನೇ ಮೌನಿ ಅಮಾವಾಸ್ಯೆ ಅಂತ ನಾವು ಕರೀತಾ ಇರೋದ್ರಿಂದ ಇದನ್ನು ನಾವು 28ನೇ ತಾರೀಕು ಜನವರಿ ಅಂದರೆ ನಮಗೆ ಮಂಗಳವಾರ ಕೂಡ 7:35ಕ್ಕೆ ಸಂಜೆ ಪ್ರಾರಂಭ ಆಗ್ತಾಯಿದೆ. 29ನೇ ತಾರೀಕು ಸಂಜೆ 6:05ಕ್ಕೆ ಇದು ಮುಕ್ತಾಯವಾಗುತ್ತೆ. ಅದಕ್ಕೋಸ್ಕರ ಪೂರ್ತಿಯಾಗಿ ನೀವು ಇವತ್ತು ರಾತ್ರಿಯ ಮೇಲೆ ಕೂಡ ಮಾಡಿಕೊಳ್ಬಹುದು. ಅಮಾವಾಸ್ಯೆ ದಿನಗಳಲ್ಲಿ ನಾವು ವಿಷ್ಣು ಲಕ್ಷ್ಮೀ ದೇವಿಯನ್ನು ಪೂಜಿಸೋದು ಬಹಳ ಶಕ್ತಿದಾಯಕವಾಗಿರುತ್ತೆ. ನಮ್ಮ ಕೋರಿಕೆಗಳು ನೆರವೇರುವಂಥದ್ದಾಗುತ್ತೆ. ಆ ತಾಯಿಗೆ ನೀವು ಒಂದು ತೆಂಗಿನಕಾಯಿಯನ್ನು, ಅಂದರೆ ಶ್ರೀಮನ್ನಾರಾಯಣ ಸಮೇತ ಲಕ್ಷ್ಮೀ ದೇವಿಗೆ ನೈವೇದ್ಯವಾಗಿ ನಾವು ಈ ತೆಂಗಿನಕಾಯಿಯಿಂದ ಏನೇ ಒಂದು ಪದಾರ್ಥವನ್ನು ಮಾಡಿ, ಅಂದರೆ ಸಿಹಿಯನ್ನು ಮಾಡಿ ನೈವೇದ್ಯಕ್ಕಿಟ್ಟು ಆಮೇಲೆ ಮನೆಯವರೆಲ್ಲ ಅದನ್ನು ಸ್ವೀಕರಿಸಿದರೆ ನಿಜವಾಗ್ಲೂ ಆ ಮನೆಯಲ್ಲಿ ಎಲ್ಲ ರೀತಿಯ ಒಂದು ಶುಭ ಕಾರ್ಯಗಳು ನಡೆಯುವಂಥದ್ದು. ತುಂಬ ಪ್ರಾಮುಖ್ಯವಾಗಿ ಮನೆಯಲ್ಲಿ ಎಲ್ಲರ ಮೇಲೂ ಕೂಡ ಒಬ್ಬರನ್ನು ಕಂಡ್ರೆ ಒಬ್ಬರಿಗೆ ಒಳ್ಳೆಯ ಅಭಿಪ್ರಾಯಗಳು ಅನ್ನೋದು ಮೂಡುವ ಎಲ್ಲ ಸಾಧ್ಯತೆಗಳು ಇರುತ್ತೆ. ಅದಕ್ಕೋಸ್ಕರ ಮನೆಯಲ್ಲಿ ನಾವು ಅಕ್ಕಿ ಡಬ್ಬ, ಅಂದರೆ ಅಕ್ಕಿಯನ್ನು ಒಂದು ವಿಶೇಷವಾಗಿ ಅನ್ನಪೂರ್ಣೇಶ್ವರಿ ಅಂತ ಹೇಳ್ತೀವಿ. ಈಗ ಪ್ರತಿಯೊಬ್ಬರಿಗೂ ಅಷ್ಟೇ ಹೊಟ್ಟೆ ತುಂಬ ಊಟ ಮಾಡೋದಕ್ಕೆಲ್ಲ ಸಾಧ್ಯನೇ ಆಗೋದಿಲ್ಲ ಸ್ನೇಹಿತರೆ. ಎಲ್ಲ ರೀತಿಯಲ್ಲೂ ಸೌಕರ್ಯ ಇದ್ದರೂ ಕೂಡ ಯಾವುದೋ ಒಂದು ಯೋಚನೆಗಳಿಂದ ಅಥವಾ ಕಾಯಿಲೆ ಕಸಾಲೆಗಳಿಂದ ಊಟ ಮಾಡಲು ಸಾಧ್ಯವಿಲ್ಲ. ಮುಂದೆ ನಾವು ಇಂದಿನ ಕಾಲದಲ್ಲೆಲ್ಲ ನೋಡ್ತಾ ಇರಬೇಕಾದ್ರೆ ಯಾವುದೇ ಒಂದು ರೀತಿಯಲ್ಲಾಗಲಿ ಹೊಟ್ಟೆ ತುಂಬ ಊಟ ಮಾಡುವಂಥದ್ದು, ಅವರು ಅಕ್ಕಿ ಕಾಳುಗಳನ್ನು ಕೆಳಗಡೆ ಬಿದ್ದರೆ ಯಾವುದೇ ಒಂದು ಪರಕೆಯಲ್ಲಾಗಲಿ ಅಥವಾ ಏನೇ ಒಂದು ಕಾಲು ಟಚ್ ಮಾಡೋದಾಗಲಿ ಈ ಥರ ಮಾಡ್ತಾ ಇರಲಿಲ್ಲ. ಅದನ್ನು ಭಕ್ತಿಯಿಂದ ಒಂದು ಬಟ್ಟೆಯಲ್ಲಿ ಒರೆಸ್ಕೊಂಡು, ಅಂದರೆ ಒಂದು ಕಡೆ ತೆಗೆದುಬಿಟ್ಟು ಅದನ್ನು ಎತ್ತಿ ಹುಷಾರಾಗಿ ಎತ್ತಿಡ್ತಾಯಿದ್ರು. ಆ ಥರ ಇರಬೇಕಾದಂಥ ಕಾಲದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಹೊಟ್ಟೆ ತುಂಬ ಊಟ ಮಾಡುವಂಥ ಯೋಗ ಇತ್ತು. ಈಗ ಅದೆಲ್ಲನೂ ತುಂಬ ಕಷ್ಟ ಆಗಿರೋದ್ರಿಂದ ನಾವುಗಳು ಕೂಡ ನಮ್ಮ ಮನೆಯ ಅಕ್ಕಿ ಡಬ್ಬದಲ್ಲಿ ಈ ವಸ್ತುಗಳನ್ನು ಇಡಬೇಕಾಗುತ್ತೆ. ಏಕೆಂದರೆ ನೀವು ಎಷ್ಟೇ ಲಕ್ಷಕ್ಕೆ ಬಾಳಿ, ಕೋಟಿಗಳಿಗೆ ಬಾಳಿ, ನಾವು ಅನ್ನನೇ ತಿನ್ನೋದು, ಆದರೆ ಹೊಟ್ಟೆಗೆ ದುಡ್ಡು ತಿನ್ನೋದಕ್ಕಾಗೋದಿಲ್ಲ, ನಮ್ಮ ಒಡವೆ ವಸ್ತ್ರಗಳನ್ನು ತಿನ್ನೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಯಾವಾಗಲೂ ಅಷ್ಟೇ ಈ ಅಕ್ಕಿ ಡಬ್ಬದಲ್ಲಿ ಈ ವಸ್ತುಗಳನ್ನು ಯಾರು ಮನೆಯಲ್ಲಿ ಇಡ್ತಾರೋ ಅವರಿಗೆ ಸದಾಕಾಲ ಅನ್ನಪೂರ್ಣೇಶ್ವರಿಯ ಒಂದು ಆಶೀರ್ವಾದ ಅನ್ನೋದು ಸಿಗುತ್ತೆ. ಅರಿಶಿಣದ ಬಟ್ಟೆಯನ್ನು ನೀವು ತಗೊಂಡಿದ್ದೆ, ಅದರಲ್ಲಿ ಸ್ವಲ್ಪ ನೋಡಿ ಚೆನ್ನಾಗಿರಬೇಕು, 7 ಲವಂಗ ಮೊಗ್ಗಿರಬೇಕು, 11 ರೂಪಾಯಿ ಹಾಕಿ, ಅಂದರೆ 5-5 ರೂಪಾಯಿಂದ 2 ಹಾಕ್ಬಿಟ್ಟು 1 ರೂಪಾಯಿ ಹಾಕಿ, ಅಥವಾ ಒಂದೊಂದು ರೂಪಾಯಿ ಇದ್ದರೆ ಕೂಡ ನೀವು 11 ರೂಪಾಯಿ ಸೇರಿಸಿ ಹಾಕಬಹುದು. ಬೆಳ್ಳುಳ್ಳಿಯ ಎಸಳುಗಳನ್ನು ಸಿಪ್ಪೆ ಬಿಡಿಸ್ದೇನೆ ಹಾಗೆ ಒಟ್ಟು ಸಮೇತ ನೀವು 5 ಎಸಳುಗಳನ್ನು ಅದರಲ್ಲಿ ಸೇರಿಸಿ ಒಂದು ಗಂಟನ್ನು ಕಟ್ಟಬೇಕಾಗುತ್ತೆ. ಆ ಗಂಟನ್ನು ಕಟ್ಟಿಬಿಟ್ಟಿದೆ ನೀವು ಅಕ್ಕಿ ಬಾಕ್ಸಲ್ಲಿ ಒಂದು ಸ್ವಲ್ಪ ಅಕ್ಕಿಯನ್ನು ತೆಗೆದುಬಿಟ್ಟಿದೆ ಕೆಳಗಡೆಗೆ ಇಡಿ. ಈ ಥರ ಇಡೋದ್ರಿಂದ ಮನೆಯಲ್ಲಿ ಸಿರಿ ಸಂಪತ್ತು ಅಷ್ಟೈಶ್ವರ್ಯಗಳು ಅನ್ನೋದು ತುಂಬಿ ತುಳುಕಾಡುತ್ತೆ. ಲಕ್ಷ್ಮೀದೇವಿ ಇಂತಹ ಮನೆಗೆ ಓಡೋಡಿ ಬರ್ತಾಳೆ. ಸ್ನೇಹಿತರೆ, ನಾವು ಮಾಡುವಂಥ ಸಣ್ಣ ಪರಿಹಾರಗಳು ಕೂಡ ದೊಡ್ಡ ಪರಿವರ್ತನೆ ಆಗೋದ್ರಿಂದ ನೀವು ಅಮಾವಾಸ್ಯೆ ದಿನ ಈ ಪರಿಹಾರವನ್ನು ತಪ್ಪದೇ ಮಾಡ್ಕೊಳ್ಳಿ. ಅಂದರೆ ಬುಧವಾರ ಮಾಡ್ಕೊಳ್ಳಿ. ಇದಕ್ಕೆ ಸಮಯ ಅಂತ ಏನೂ ಇರೋದಿಲ್ಲ, ಯಾವ ಸಮಯದಲ್ಲಾದ್ರೂ ಕೂಡ ನೀವು ಮಾಡ್ಕೊಳ್ಬಹುದು. ಈ ಥರ ಮಾಡಿಕೊಳ್ಳುವಾಗ ನೀವು ಪ್ರತಿನಿತ್ಯ ಅಡುಗೆಗೆ ತಗೊಳ್ಳುವಂಥ ಅಕ್ಕಿಯಲ್ಲಿ ಒಂದೊಂದು ಇಡಿ ಅಥವಾ ನೀವು ಒಂದೊಂದು ಬೊಗಸೆ ತಗೊಂಡಿದ್ದೆ ಒಂದೊಂದು ಕಡೆ ಎತ್ತಿ ಇಡಿ. ಅದು ಒಂದು ತಿಂಗಳಾದ ಮೇಲೆ ಯಾರಿಗಾದರೂ ಸಹಾಯದ ರೂಪದಲ್ಲೇ ಕೊಡಬಹುದು. ಅಥವಾ ನೀವು ಯಾವುದಾದ್ರೂ ದೇವಸ್ಥಾನಕ್ಕೆ ಅಲ್ಲಿ ಮಾಡುವಂಥ ಒಂದು ಪೂಜೆ ಪುನಸ್ಕಾರಗಳಲ್ಲಿ ಪ್ರಸಾದಕ್ಕೋಸ್ಕರ ಕೂಡ ಕೊಡಬಹುದು. ಯಾರಿಗೆ ನಿರ್ಗತಿಕರಿಗೆ ಒಂದು ಕಷ್ಟಗಳಿರುತ್ತೆ ನೋಡಿ, ಅವರಿಗೆ ಈ ರೀತಿ ನಾವು ಕೊಟ್ಟಾಗ ದೇವರಿಗೆ ಕೊಟ್ಟಷ್ಟೇ ಒಂದು ಪುಣ್ಯ ಫಲ ನಮ್ಮದಾಗುತ್ತೆ. ಅದಕ್ಕೋಸ್ಕರ ಈ ಪರಿಹಾರಗಳನ್ನು ನೀವು ಅಮಾವಾಸ್ಯೆ ದಿನಗಳಲ್ಲಿ ಮಾಡ್ಕೊಳ್ಳಿ. ಅಮಾವಾಸ್ಯೆ ಅನ್ನೋದು ತುಂಬ ಶಕ್ತಿದಾಯಕವಾಗಿರುತ್ತೆ. ಆ ದಿನ ಆದಷ್ಟು ಕಡಿಮೆ ಮಾತನಾಡಲು ಪ್ರಯತ್ನಿಸಿ. ತುಂಬ ಆರೋಗ್ಯವಾಗಿ ಕೂಡ ನಾವು ಇರೋದ್ರಿಂದ ಎಲ್ಲ ರೀತಿಯ ಈ ಒಂದು ಹಬ್ಬ ಹರಿದಿನಗಳು, ಅಮಾವಾಸ್ಯೆ, ಹುಣ್ಣಿಮೆ ಅನ್ನುವ ಒಂದು ಶಕ್ತಿದಾಯಕವಾದ ದಿನಗಳು ಅಂತ ಬರುವುದು ನಮ್ಮ ಒಳ್ಳೆಯದಕ್ಕೆ. ಇದನ್ನು ಯಾರು ಅನುಕರಣೆ ಮಾಡ್ತಾರೋ ಅವರ ಮನೆಯಲ್ಲಿ ಸದಾಕಾಲ ಒಂದು ಶಾಂತಿಯಾಗಿ ನಮ್ಮ ಒಂದು ಮನಸ್ಸಿಗೆ ಇಷ್ಟವಾಗುವ ರೀತಿಯಲ್ಲೇ ಎಲ್ಲ ಕಾರ್ಯಗಳು ನಡೆಯುವಂಥದ್ದು ಆಗುತ್ತೆ. ಇದನ್ನು ಮಾಡ್ಕೊಂಡು ನೋಡಿ, ತುಂಬ ಸುಲಭವಾಗಿರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಮತ್ತು ಆ ಅಕ್ಕಿ ಡಬ್ಬದಲ್ಲಿರುವಂಥ ಆ ಗಂಟನ್ನು ಯಾವಾಗ ಬದಲಾಯಿಸ್ಕೊಳ್ಬೇಕು ಅಂತ ಕೂಡ ನಿಮ್ಗೆ ಅನಿಸುತ್ತೆ. ಈ ರೀತಿ ಅಮಾವಾಸ್ಯೆ ದಿನಗಳಲ್ಲಿ ಅಂದರೆ ಒಂದು 2-3 ತಿಂಗಳು ಬಿಟ್ಟು ನೀವು ಬದಲಾಯಿಸ್ಕೊಳ್ಬಹುದು. ಇಷ್ಟೇ ಸುಲಭವಾಗಿ. ಎಲ್ರಿಗೂ ಒಳ್ಳೆಯದಾಗಲಿ.